ನಿನಗಾಗಿ ಸೀರಿಯಲ್ಗೆ ನೀವೆಲ್ಲ ನೋಡ್ತಿದ್ದೀರಾ, number one top T R P ಸ್ಥಾನದ ನಂಬರ್ ಒನ್ ಸ್ಥಾನವನ್ನು ಇದು ಕಾಯ್ದಿರಿಸಿಕೊಂಡಿದೆ. ಇಂಥ ಅದ್ಭುತವಾದಂಥ ಈ ಸೀರಿಯಲ್ನಲ್ಲಿ ಖ್ಯಾತ ನಟರಾಗಿ ನಾಯಕನಾಗಿ ಕೂಡ ಗುರುಸ್ಕೊಂಡಿರೋಂಥ ಜೀವ ಅವರು ಇನ್ನು ಈ ಸೀರಿಯಲ್ನಲ್ಲಿ ಇನ್ನಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಸೀರಿಯಲ್ ಒಂದು ಹೀರೋಯಿನ್ನ ಸುತ್ತ ನಡೀತಂಥ ಕಥೆ ಆಗಿ ಈಗ ನಾಯಕನ ಸುತ್ತ ತಿರುಗುವಂಥ ಕಥೆ ಆಗಿದೆ. ಹೌದು, ನಾಯಕ ಈಗ ಶ್ರೀಮಂತರ ಮನೆ ಕುಟುಂಬದಲ್ಲಿ ಇರುವಂಥ ವ್ಯಕ್ತಿ ಅನ್ನೋದು ಈಗ ಅದು ಗೊತ್ತಾಗಿದೆ. ಈ ಹಾಗಾಗಿ ಈ ಕಥೆ ಅಂದರೆ ಈಗ ಬೇರೆ ತಿರುವನ್ನೇ ಪಡೆದುಕೊಂಡು ಈಗ ಮುಂದೋಗ್ತಿದೆ ಅಂತ ಸಹ ಹೇಳ್ಬೋದು. ಇನ್ನು ಇಂಥದ್ದೇ ಸಂದರ್ಭದಲ್ಲಿ ಈ ರೀತಿ ಈಗ ಬಂದಿರುವಂಥದ್ದು ನಿಜಕ್ಕೂ ಕೂಡ ಇರುವಂಥ ರೀತಿ ಆಘಾತಕಾರಿಯಾದ ವಿಚಾರ ಅಂತಲೇ ಹೇಳ್ಬೋದು. ಯಾಕೆಂದರೆ ದೊಡ್ಡ ಹೆಸರು ಮಾಡಿ ಸಾಕಷ್ಟು ಇದು ಮಾಡಿದಂಥ ನಟ ಈಗ ಜೀವ ಅವರು ಸೀರಿಯಲಿಂದ ಹೊರಬಿದ್ದಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಸೀರಿಯಲ್ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡ್ತು. ನನಗೆ ಅಷ್ಟೇ ಅಲ್ಲದೆ ಬೆಳ್ಳಿತೆರೆಯಲ್ಲಿ ಒಂದು ಆ್ಯಕ್ಷನ್ ಸಿನಿಮಾದಲ್ಲಿ ನನಗೆ ಒಂದು ಒಳ್ಳೆಯ ಅವಕಾಶ ಕೂಡ ಒದಗಿ ಬಂದಿದೆ. ಇದೇ ಕಾರಣಕ್ಕಾಗಿ ಈ ಸೀರಿಯಲಿಂದ ಕೂಡ ಈಗ ಹೊರ ಬರ್ತಿದ್ದೇನೆ ಅಂತ ಸಹ ಹೇಳಿದ್ದಾರೆ. ಇದೇ ಕಾರಣಕ್ಕಾಗಿ ಈ ಸೀರಿಯಲಿಂದ ಈಗ ಹೊರ ಬಂದು ಈಗ ಮುಂದುವರಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇನೆ ಅಂತ ಸಹ ಹೇಳಿದ್ದಾರೆ. ಈ ಕಾರಣಕ್ಕಾಗಿ ಈ ಸೀರಿಯಲಿಂದ ಹೊರ ಬಂದಂಥ ಜೀವ ಪಾತ್ರವನ್ನು ಮಾಡ್ತಿದ್ದಂಥ ಅದ್ಭುತವಾದಂಥ ನಟ, ನನ್ನ ಬೇರೆ ಬರೋ ನಾಯಕ ನಟ ಬರ್ತಾರೆ, ಅವ್ರಿಗೂ ಕೂಡ ನನ್ನ ಮೇಲೆ ಕೊಟ್ಟಿರೋಂಥ ಪ್ರೀತಿ ವಿಶ್ವಾಸ ನೀವು ಕೊಡಬೇಕು, ಆಶೀರ್ವಾದ ಸದಾ ಇರಬೇಕು. ಹಾಗೆ ನಾನು ಸಿನಿಮಾ ರಂಗದಲ್ಲೂ ಕೂಡ ಈಗ ಬರ್ತಿದ್ದೇನೆ, ಸಿನಿಮಾದಲ್ಲಿ ಕೂಡ ಅವ- ಅಭಿನಯ ಮಾಡ್ತಿದ್ದೇನೆ. ಆ ಸಿನಿಮಾದ ಮೇಲೂ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ.